ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ಶಾಲಾ ಕಾಲೇಜಿದ ವಿದ್ಯಾರ್ಥಿಗಳಿಗೆ ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂತಗೊಬ್ಬು ನಡಪೆರುಂಡು. ಇಂದಕ್ಕೆ ಬಡಾದು ಉಳ್ಳಾಲ ತಾಲೂಕುದ ತಂಡ ರಚನೆದ ಆಯ್ಕೆ ಶಿಬಿರ ಡಿಸೆಂಬರ್ 30 ತಾರೀಕು ವಿಶ್ವಮಂಗಲ ಶಾಲೆಡು ನಡಪೆರ ಉಂಡು ಪಡೆದು ಉಳ್ಳಾಲ ತಾಲೂಕು ವಾಲಿಬಾಲ್ ಸಮಿತಿದ ಅಧ್ಯಕ್ಷರು ತ್ಯಾಗಂ ಹರೇಕಳ ತೆರಿಪಾದರು.
ದಕ್ಷಿಣ ಕನ್ನಡ ಜಿಲ್ಲಾ ವಾಲಿಬಾಲ್ ಅಸೋಸಿಯೇಷನ್ ವತಿರ್ದು ಶಾಲಾ ಕಾಲೇಜ್ದ ಆಂಜೋಕ್ಲಿನ ಪೊಂಜೋಕ್ಲಿನ ಜಿಲ್ಲಾ ಮಟ್ಟದ ವಾಲಿಬಾಲ್ ಚಾಂಪಿಯನ್ಶಿಪ್ ಪಂದ್ಯಾಟ ಜನವರಿ 6 ತಾರೀಕಿಗೆ ಪುತ್ತೂರು ತಾಲೂಕು ನಡಪೆರೆಯಿತದು. ಈ ಹಿನ್ನೆಲೆಡು ಆಯ್ಕೆ ಶಿಬಿರ ಡಿಸೆಂಬರ್ 30 ತಾರೀಕಿಗೆ ಕೊಣಾಜೆ ವಿಶ್ವಮಂಗಳ ವಿದ್ಯಾಸಂಸ್ಥೆ ನಡಪೆರೆ ಉಂಡು ಪಂಡದು ತಾಲೂಕು ವಾಲಿಬಾಲ್ ಅಸೋಸಿಯೇಷನ್ ಅಧ್ಯಕ್ಷರು ತ್ಯಾಗಂ ಹರೇಕಳ ಸುದ್ದಿಗೋಷ್ಠಿ ತೆರಿಪಾಯರು.
ದಕ್ಷಿಣ ಕನ್ನಡ ಜಿಲ್ಲಾ ವಾಲಿಬಾಲ್ ಅಸೋಸಿಯೇಷನ್ ಈಗಾಗಲೇ ಕಳೆದ ಒಂದು 3 ವರ್ಷಗಳಿಂದ ಜಿಲ್ಲಾ ಚಾಂಪಿಯನ್ಶಿಪ್ ಅನ್ನ ಮಾಡ್ತಾ ಬಂದಿದ್ದಾರೆ. ಕಳೆದ ವರ್ಷದಿಂದ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗಾಗಲೇ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಾಲಿಬಾಲ್ ಪಂದ್ಯಾಟ ಒಂದು ಒಳ್ಳೆಯ ಹೆಸರನ್ನು ಪಡೆದಿದೆ. ಅದರಲ್ಲಿ ಪಡಿಬೇಕು ಅಂತಂದರೆ ಅದಕ್ಕೆ ಮೂಲ ಕಾರಣಕರ್ತರು ಏನು ಅಂತ ಹೇಳಿದರೆ, ಪ್ರತಿ ಹಳ್ಳಿಯಿಂದ ಡೆಲ್ಲಿಗೆ ಅಂತ ಹೇಳಿ ಒಂದು ಮಾತಿದೆ. ಫಸ್ಟು ಹಳ್ಳಿಯಲ್ಲಿ ಒಂದು ಒಳ್ಳೆಯ ಟೀಮನ್ನು ಆಯ್ಕೆ ಮಾಡಬೇಕು. ಅದು ಪ್ರಾಥಮಿಕ ಶಾಲೆಯಿಂದ ಹಿಡಿದು ಪ್ರೌಢ ಮತ್ತು ಕಾಲೇಜು, ಹೀಗೆ ಯೂನಿವರ್ಸಿಟಿ ತನಕ. ಹೀಗೆ ಅದಕ್ಕೆ ಬೇಸಿಕ್ ಮೂಲ ಅಭ್ಯಾಸ ಎಲ್ಲಿ ಅಂತೇಳಿ ಅದು ಪ್ರಾಥಮಿಕ ವಿಭಾಗದಲ್ಲಿ. ಈ ಪ್ರಾಥಮಿಕ ವಿಭಾಗದಲ್ಲಿ ಮಕ್ಕಳನ್ನ ಸರಿಯಾಗಿ ಅವರಿಗೆ ಟ್ರೈನಿಂಗ್ ಕೊಟ್ಟು, ತರಬೇತಿಯನ್ನು ಕೊಟ್ಟು, ಒಂದು ಒಳ್ಳೆಯ ಮಕ್ಕಳನ್ನ ಆಯ್ಕೆ ಮಾಡಿ, ಅವರಿಗೆ ವಾಪಸ್ ಟ್ರೈನಿಂಗ್ ಕೊಟ್ಟು, ಆಯ್ಕೆ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಆಯ್ಕೆ ಕೊಟ್ಟು, ಅವರಿಗೆ ಒಂದು ಪಂದ್ಯಾಟವನ್ನು ನಡೆಸಿ ಮತ್ತೆ ಅವರನ್ನು ಜಿಲ್ಲಾ ಮಟ್ಟಕ್ಕೆ ಕೊಂಡೋಗುವಂಥದ್ದು. ಈ ಒಂದು ಪ್ರಕ್ರಿಯೆಗಾಗಿ ನಮಗೆ ದಕ್ಷಿಣ ಕನ್ನಡ ಜಿಲ್ಲಾ ವಾಲಿಬಾಲ್ ಅಸೋಸಿಯೇಷನ್ ಅವರು ಕಳೆದ ವರ್ಷದಿಂದ ಈ ಜಿಲ್ಲಾ ಚಾಂಪಿಯನ್ಶಿಪ್ ಅಂತೇಳಿ ಮಾಡ್ತಾ ಇದ್ದಾರೆ. ಈ ವರ್ಷ ಪುತ್ತೂರು ತಾಲೂಕಿನಲ್ಲಿ ನಾಳ್ದು ತಾರೀಕು 6 ತಾರೀಕಿಗೆ, ಜನವರಿ 6 ತಾರೀಕಿಗೆ ಈ ಒಂದು ಚಾಂಪಿಯನ್ಶಿಪ್ ನಡೆಯಲಿಕ್ಕಿದೆ. ಅದಕ್ಕೆ ಪೂರ್ವಭಾವಿಯಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಉಳ್ಳಾಲ ತಾಲೂಕು ವಾಲಿಬಾಲ್ ಅಸೋಸಿಯೇಷನ್ ಈಗ ಕಳೆದ 2 ವರ್ಷದ ಹಿಂದೆ ಅಸ್ತಿತ್ವ ಹೊಂದಿದ್ರು ಕೂಡ ನಾವು ಒಂದು ಬಾರಿ ಜಿಲ್ಲಾ ಚಾಂಪಿಯನ್ಶಿಪ್ ನಾವು ತಮ್ಮದಾಗಿಸಿಕೊಂಡಿದ್ದೇವೆ. ಕಳೆದ ವರ್ಷ ರನ್ನರ್ ಅಪ್ ಪ್ರಶಸ್ತಿಯನ್ನು ಕೂಡ ತಮ್ಮದಾಗಿಸಿಕೊಂಡಿದ್ದೇವೆ. ಹಾಗಾಗಿ ಇಲ್ಲಿ ವಾಲಿಬಾಲ್ಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡುವಂಥದ್ದು ನಮ್ಮ ಹಿತದೃಷ್ಟಿಯಿಂದ ಈ ವರ್ಷ ನಾವು ಆಯ್ಕಾ ಶಿಬಿರವನ್ನು ಮಾಡ್ತಾ ಇದ್ದೇವೆ.
ಉಳ್ಳಾಲ ತಾಲೂಕು ತಂಡ ರಚನೆ ನಿಟ್ಟಿಡು ಉಳ್ಳಾಲ ತಾಲೂಕು ವಾಲಿಬಾಲ್ ಅಸೋಸಿಯೇಷನ್ ವತಿರ್ದು ಶಿಬಿರ ನಡಪೆರುಂಡು. ತಾಲೂಕು ವ್ಯಾಪ್ತಿಗೆ ಉಲಪಡೆಯಿನ ಶಾಲಾ ಕಾಲೇಜುದ 14, 17 ಬೊಕ್ಕ 19 ವರ್ಷ ಉಲಪಡೆಯಿನ ಆಂಜೋಕ್ಲು ಪೊಂಜೋಕ್ಲಿನ ಶಿಬಿರಡು ಆಯ್ಕೆ ಮಲ್ಪುಂಡು ಪಂಡದು ತ್ಯಾಗಂ ಹರೇಕಳ ಕಾರ್ಯಕ್ರಮದ ಪೂರ್ಣ ವಿವರ ಕೊರಿಯರು.
ನಾಳ್ದು 30 ತಾರೀಕಿಗೆ ವಿಶ್ವಮಂಗಳ ವಿದ್ಯಾಸಂಸ್ಥೆ ಕೊಣಾಜೆ ಇಲ್ಲಿ 14 ವರ್ಷ ವಯೋಮಿತಿಯೊಳಗಿನ ಬಾಲಕರು ಮತ್ತು ಬಾಲಕಿಯರು, 17 ವರ್ಷ ವಯೋಮಿತಿಯೊಳಗಿನ ಬಾಲಕರು ಮತ್ತು ಬಾಲಕಿಯರು ಮತ್ತು 19 ವರ್ಷದ ಒಳಗಿನ ಬಾಲಕರು ಮತ್ತು ಬಾಲಕಿಯರು, ಈ 3 ವಿಭಾಗದಲ್ಲಿ ಪುರುಷರ ಮಕ್ಕಳ ಮತ್ತು ಬಾಲಕರ ಮತ್ತು ಬಾಲಕಿಯರ ಸ್ಪರ್ಧೆಗಾಗಿ ಮಕ್ಕಳನ್ನ ಫಸ್ಟ್ ಆಯ್ಕೆ ಮಾಡ್ತಾ ಇದ್ದೇವೆ. ಹೇಗೆ ಅಂತ ಹೇಳಿದ್ರೆ, ನಮ್ಮ ಉಳ್ಳಾಲ ವ್ಯಾಪ್ತಿಯಲ್ಲಿ ಹಲವಾರು ಶಾಲೆಗಳಿದೆ. ಅದು ಸರ್ಕಾರಿ ಆಗಿರ್ಬೋದು, ಅನುದಾನಿತ ಆಗಿರ್ಬೋದು, ಅನುದಾನ ರಹಿತ ಆಗಿರ್ಬೋದು. ಕಾಲೇಜು ಮಾತ್ರ ಕಡಿಮೆ ಇದೆ, ತಮಗೆಲ್ಲ ಗೊತ್ತಿದೆ. ಇಲ್ಲಿ ಮುಡಿಪಲ್ಲಿ ಬಿಟ್ಟರೆ ಬೇರೆ ಪದವಿ ಕಾಲೇಜು ನಮ್ಮಲ್ಲಿ ಎಲ್ಲಿ ಇಲ್ಲ. ಪದವಿ ಪೂರ್ವ ಒಂದು 5-6 ಕಾಲೇಜುಗಳಿವೆ. ಇದು ತುಂಬ ನಮ್ಮ ಉಳ್ಳಾಲದಲ್ಲಿ ಬಹಳ ಬೇಸರದ ವಿಚಾರ, ಪದವಿ ಕಾಲೇಜುಗಳು ಕಡಿಮೆ ಇರುವಂಥದ್ದು. ಅಲ್ಲಿ ಯಾಕೆಂದ್ರೆ ಕಡಿಮೆ ಇದ್ದ ಹಾಗೆ ಇವತ್ತು ಮಂಗಳೂರಲ್ಲಿ ತುಂಬ ಕಾಲೇಜುಗಳಿವೆ, ಉಳ್ಳಾಲದಲ್ಲಿ ಕೇವಲ ಕಡಿಮೆ ಇದೆ. ಅದು ಕಾಲೇಜುಗಳು ಕೂಡ ಆಗಬೇಕು. ಅದಾಗದಿದ್ರೆ ಏನಾಗ್ತದೆ, ನಮಗೆ ವಿದ್ಯಾರ್ಥಿಗಳ ಕೊರತೆ ಬರ್ತದೆ. ನಮಗೆ ಆಯ್ಕೆ ಮಾಡಲಿಕ್ಕೆ 19 ವರ್ಷ ವಯೋಮಿತಿ ಒಳಗಿನ ಬಾಲಕರನ್ನು ಆಯ್ಕೆ ಮಾಡುವಾಗ ಸ್ವಲ್ಪ ಕಡಿಮೆ, ಕಷ್ಟ ಸಾಧ್ಯ. ಆದರೂ ಕೂಡ ನಾವು ತಾಲೂಕಿಂದ ತಂಡಗಳು ಇಲ್ಲ ಅಂತೇಳಿ ಆಗಬಾರ್ದು. ಆ ದೃಷ್ಟಿಯಲ್ಲಿ ನಾವು 30 ತಾರೀಕಿಗೆ ಈ ರೀತಿ ಮಕ್ಕಳನ್ನೆಲ್ಲ ಆಯ್ಕೆ ಮಾಡಿ ಅವರಿಗೆ ಒಳ್ಳೆ ರೀತಿಯಲ್ಲಿ ನಾವು ಒಂದು ವಾರ ಟ್ರೈನಿಂಗ್ ಕೊಟ್ಟು 16 ತಾರೀಕಿಗೆ ನಾವೇ ಒಂದು ಬಸ್ಸೆಲ್ಲ ಮಾಡಿ ಅವರನ್ನು ಕರೆದುಕೊಂಡು ಹೋಗುವಂಥ ವ್ಯವಸ್ಥೆ. ಅವರಿಗೆ ಯಾರು ಆಯ್ಕೆ ಆಗಿದ್ದಾರೆ, ಪ್ರತಿ ತಂಡಕ್ಕೆ 12 12 ಮಂದಿ ಆಯ್ಕೆ ಆಗ್ತಾರೆ. ಅವರಿಗೆಲ್ಲರಿಗೂ ಟೀ ಶರ್ಟ್ ಕೂಡ ಕೊಟ್ಟು ಆ ಮಕ್ಕಳಿಗೆ ಊಟ, ಬೆಳಗಿನ ತಿಂಡಿ ಎಲ್ಲ ಕೊಟ್ಟು, ಇದು ಯಾಕೆ ಅಂತ ಹೇಳಿದ್ರೆ ಒಂದು ಪ್ರೋತ್ಸಾಹ ಕೊಡುವಂಥದ್ದು ವಾಲಿಬಾಲಿಗೆ. ಸಣ್ಣ ಮಟ್ಟಿಗೆ ಸಣ್ಣ ಪ್ರಾಯದಲ್ಲಿ ಅವರಿಗೆ ಪ್ರೋತ್ಸಾಹ ಕೊಟ್ಟರೆ ಮತ್ತು ದೊಡ್ಡ ಮಟ್ಟಿಗೆ ಒಳ್ಳೆ ರೀತಿ ಒಂದು ಒಳ್ಳೆಯ ಪ್ರತಿಭಾನ್ವಿತ ಆಟಗಾರರಾಗಿ ಮೂಡಿ ಬರಲಿಕ್ಕೆ ಸಾಧ್ಯ. ಈ ನೆಲೆಯಲ್ಲಿ ಇವತ್ತು ನಾವು ಉಳ್ಳಾಲ ತಾಲೂಕು ವಾಲಿಬಾಲ್ ಅಸೋಸಿಯೇಷನ್ ಒಂದು ಒಳ್ಳೆಯ ಹೆಜ್ಜೆಯನ್ನು ಇಡ್ತಾ ಕಳೆದ 2 ವರ್ಷಗಳಿಂದ ಈ ಉಳ್ಳಾಲ ತಾಲೂಕಿನಲ್ಲಿ ಒಳ್ಳೊಳ್ಳೆಯ ಕೆಲಸಗಳನ್ನ, ಆಯ್ಕೆಯ ಶಿಬಿರವನ್ನ, ಯಾರಿಗಾಗಲೇ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಒಳ್ಳೆಯ ಹೆಸರನ್ನು ಪಡೆದ ಅವರಿಗೆ ಸನ್ಮಾನವನ್ನ 2 ವರ್ಷ ನೀವು ನಂಬಲಿಕ್ಕೆ 2 ವರ್ಷ ನಾವು ಜಿಲ್ಲಾ ಚಾಂಪಿಯನ್ಶಿಪ್ ನಾವೇ ಮಾಡಿದ್ದು. ಒಂದು ನಾವು ಇಲ್ಲಿ ಎಸ್ಎಗಳು ಇದೇ ಮೈದಾನದಲ್ಲಿ ಮಾಡಿದ್ದೆವು, ಮತ್ತೊಂದು ಕಳೆದ ವರ್ಷ ಮುಡಿಪಲ್ಲಿ ಮಾಡಿದ್ದೆವು. ಹೀಗೆ ಈ ವರ್ಷ ಈ ಆಯ್ಕಾ ಶಿಬಿರ ನಡೀತದೆ. ಇದಕ್ಕೆ ಸಂಬಂಧಪಟ್ಟಾಗಿ ನಮ್ಮ ಉಳ್ಳಾಲ ತಾಲೂಕಿನ ಹಲವಾರು ಶಾಲೆ ಕಾಲೇಜುಗಳ ಮಕ್ಕಳು ಇದ್ದೀರಿ. ನೀವು ಒಂದು ಶಾಲೆಯಿಂದ 6 ಮಕ್ಕಳು ಬರ್ಬೋದು ಈ ಒಂದು ಪಂದ್ಯ ಇದಕ್ಕೆ ಆಯ್ಕಾ ಶಿಬಿರಕ್ಕೆ. ಅದು ಕೂಡ ಪ್ರಾಯವನ್ನು ಕೂಡ ಕೊಟ್ಟಿದ್ದೇವೆ. 14 ವರ್ಷ ವಯೋಮಿತಿಯೊಳಗಿನ ಬಾಲಕರು 1/1/2010 ನಂತರ ಜನಿಸಿರಬೇಕು. 17 ವರ್ಷ ವಯೋಮಿತಿಯೊಳಗಿನ ಬಾಲಕ ಬಾಲಕರು ಈ ಒಂದು ಆಯ್ಕೆ ಶಿಬಿರದಲ್ಲಿ ಭಾಗವಹಿಸಬೇಕು ಅಂತ ಹೇಳಿದ್ರೆ ಆ ಮಗು 1/1/2007 ನಂತರ ಜನಿಸಿರಬೇಕು. 19 ವರ್ಷ ಅಂತ ಹೇಳಿದ್ರೆ 2005 1/1/2005 ನಂತರ ಭಾಗವಹಿಸಬೇಕು. ಭಾಗವಹಿಸುವವರು ಶಾಲೆಯಿಂದ ಕಡ್ಡಾಯವಾಗಿ ಅವರು ಪ್ರವೇಶ ಪತ್ರ ತರಬೇಕು, ಮತ್ತೊಂದು ಆಧಾರ್ ಕಾರ್ಡ್ ಮೂಲ ಪ್ರತಿಯನ್ನ ತರಬೇಕು. ಇದನ್ನು ಇಟ್ಟುಕೊಂಡು ಆ ಬೇಸಿಸ್ನ ಮೇಲೆ ನಾವು ಮಕ್ಕಳನ್ನ ಆಯ್ಕೆ ಮಾಡ್ತೇವೆ. ಮತ್ತೆ ಆಯ್ಕೆ ಮಾಡಿಬಿಟ್ಟು ಒಂದು ಒಳ್ಳೆಯ ತಂಡ ರಚನೆ ಮಾಡ್ತೇವೆ. ತಂಡ ರಚನೆ ಮಾಡಿ ಒಂದು ವಾರ ಅವರಿಗೆ ತರಬೇತಿ ಕೊಡ್ತೇವೆ. ತರಬೇತಿ ನಂತರ ನಾಳ್ದು 6 ತಾರೀಕಿಗೆ ಜಿಲ್ಲಾ ಚಾಂಪಿಯನ್ಶಿಪ್ ಆಡಲಿಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ತೇವೆ.
ಉಪಾಧ್ಯಕ್ಷರು ಮತೀನ್ ದೇರಳಕಟ್ಟೆ, ಸುರೇಖಾ ಎಚ್, ತರಬೇತಿ ಮುಖ್ಯಸ್ಥರು ಕಲಂದರ್ ಬಶೀರ್ ಬೊಕ್ಕ ನಾಸಿರ್ ಸುದ್ದಿಗೋಷ್ಠಿ ಒಡಿಗೇತೆರು.